Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾಯಕತ್ವ ವಹಿಸಿಕೊಂಡಾಗ ಸೇವಕನಂತೆ ಕೆಲಸ ಮಾಡು, ಯಶಸ್ಸು ನಿನ್ನದಾಗುವುದು. ಯಾವುದೇ ನಾಯಕತ್ವ ವಹಿಸಿಕೊಳ್ಳಿ, ನಾವು ನಾಯಕರಾಗಿದ್ದೀವಿ ಅಂತ, ನಾವು ಯಜಮಾನ ಅಂತ ಯಜಮಾನಿಕೆ ತೋರ್ಸೋಕೆ ಹೋಗ್ಬೇಡು. ಆಳಿನಂತೆ ಕೆಲಸ ಮಾಡು, ಸೇವಕರಂತೆ ಕೆಲಸ ಮಾಡು, ಯಶಸ್ಸು ನಿನ್ನದಾಗತ್ತೆ. ಗೊತ್ತಾಯ್ತಾ? ಖಂಡಿತ ಇದು ಸತ್ಯವಾದ ಮಾತು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಅಷ್ಟಾವಕ್ರನ ಬಗ್ಗೆ ತಿಳ್ಕೊಳ್ಳೋಣ. ಒಮ್ಮೆ ಅಘಾಸುರನು ಅರಣ್ಯದಲ್ಲಿ ಋಷಿಗಳ ಆಶ್ರಮದ ಬಳಿ ನಡೆದುಕೊಂಡು ಹೋಗುತ್ತಿದ್ದ ಮಹರ್ಷಿ ಅಷ್ಟಾವಕ್ರನು ನೋಡಿದರು. ಹುಟ್ಟಿನಿಂದಲೇ ಅಂಗವಿಕಲರು, ದುರ್ಬಲ ಶರೀರವುಳ್ಳವರಾಗಿದ್ದ ಮಹರ್ಷಿ ಅಷ್ಟಾವಕ್ರರ ನಡಿಗೆ ನಡಿಗೆಯ ಶೈಲಿಯನ್ನು ನೋಡಿದ ಅಘಾಸುರನು ಅವರನ್ನು ಅಪಹಾಸ್ಯ ಮಾಡತೊಡಗಿದು. ಅವರ ಬಳಿ ಬಂದು ಅವರ ನಡಿಗೆಯ ಭಂಗಿಯನ್ನು, ಅವರ ಅಂಗವೈಕಲ್ಯವನ್ನು ಪರಿಪರಿಯಾಗಿ ಅಪಹಾಸ್ಯ ಮಾಡುತ್ತಾ ಅವ ಅವರನ್ನು ಅಣಕಿಸಿದನು. ಇದರಿಂದ ಕೋಪಗೊಂಡ ಮಹರ್ಷಿ ಅಷ್ಟಾವಕ್ರರು ಅಘಾಸುರನನ್ನು ಸರ್ಪವಾಗುವಂತೆ ಶಪಿಸಿದರು. ಆಗ ತನ್ನ ತಪ್ಪಿನ ಅರಿವಾಗಿ ಅವರ ಬಳಿ ಕ್ಷಮೆಯಾಚಿಸಿ ಶಾಪಮುಕ್ತಗೊಳಿಸುವಂತೆ ಬೇಡಿಕೊಂಡಾಗ ಆಗ ಮಹರ್ಷಿ ಅಷ್ಟಾವಕ್ರರು ಹೇಳಿದ ಮಾತಿದು: ದುರ್ಬಲರು, ಅಂಗವಿಕಲರು, ಅಸಹಾಯಕರನ್ನು ಅಣಕಿಸುವುದು ಸಣ್ಣ ತಪ್ಪಲ್ಲ, ಬದಲಾಗಿ ಅದು ಗಂಭೀರವಾದ ಅಪರಾಧ. ಈ ಜಗತ್ತು ಭಗವಂತನ ಇಚ್ಛೆಯಂತೆ ಸೃಷ್ಟಿಯಾಗಿದ್ದು, ಇಲ್ಲಿ ಸಕಲ ಜೀವಾತ್ಮಗಳಿಗೂ ಅವರವರ ಕರ್ಮಾನುಸಾರ ಶರೀರ ಪ್ರಾಪ್ತವಾಗುತ್ತದೆ. ಅದರಲ್ಲಿ ಕೆಲವರು ಸುಂದರವಾದ ಶರೀರವನ್ನು ಪಡೆದುಕೊಂಡರೆ ಇನ್ನೂ ಕೆಲವರು ದುರ್ಬಲರು. ಒಂದು ವೇಳೆ ದೀನ ದುರ್ಬಲರನ್ನು ಅಪಹಾಸ್ಯ ಮಾಡಿದರೆ ಅವರ ಅಂತರಾತ್ಮಕ್ಕೆ ಉಂಟಾಗುವ ವೇದನೆಯು ಕರ್ಮ ಸಿದ್ಧಾಂತವನ್ನು ಅನುಗುಣವಾಗಿ ಹಾಗೆ ಮಾಡಿದವರಿಗೆ ತಟ್ಟಿಯೇ ತಟ್ಟುತ್ತದೆ. ಆದ್ದರಿಂದ ಅದೆಲ್ಲವನ್ನೂ ದೈವ ಸಂಕಲ್ಪವನ್ನು ತಿಳಿದು ಅಂಥವರ ಅವಹೇಳನ ಮಾಡದೆ ಗೌರವದಿಂದ ಕಾಣಬೇಕು ಅಂತ ಹೇಳ್ತಾರೆ. ಅದರಿಂದ ನಾವು ಯಾವುದೇ ಆಗಲಿ ಯಾರೇ ಆಗಲಿ ಗೌರವವನ್ನು ನಾವು ಕೊಡಲೇಬೇಕು. ಅವನು ಚಿಕ್ಕವನು, ಇವನು ದೊಡ್ಡವನು, ಅವನು ಅಂಗವಿಕಲ, ಅವನ ಕಾಲು ಸರಿ ಇಲ್ಲ, ಇದು ಕೈ ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಅವ್ರಿಗೆ ಗೌರವವನ್ನು ಕೊಡದಲ್ಲೇ ನೀವಿದ್ದಾಗ ಅದು ತಪ್ಪು. ಯಾರೇ ಆಗಲಿ ಜೀವನದಲ್ಲಿ ಯಾರು ಬೇಕು ಅಂತ ಮಾಡ್ಕೊಳ್ಳಲ್ಲ. ಯಾರ ಟೈಮಲ್ಲಿ ಯಾವಾಗ ಯಾರಿಗೇನೇನಾಗತ್ತೋ ಗೊತ್ತಿಲ್ಲ. ಈಗ ಚೆನ್ನಾಗಿರ್ಬೋದು, ನಾಳೆ ಏನಾಗುತ್ತೋ ಗೊತ್ತಾಯ್ತಾ? ಅದರಿಂದ ಎಲ್ಲರಿಗೂ ಗೌರವವನ್ನು ಕೊಡೋಣ. ಅದು ಅಷ್ಟಾವಕ್ರರು ಅಂತ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ ಯಾವ ಥರ ಆ ಒಂದು ಹೇಳ್ಬೇಕು ಅನ್ನೋದನ್ನು ಆ ಋಷಿಗಳು, ಗೊತ್ತಾಯ್ತಾ? ಅದರಿಂದ ನಾವು ಕಲ್ತ್ಕೊಳ್ಳೋದ್ರಿಂದ ಬೇಕಾದಷ್ಟಿದೆ. ನಾವು ಪ್ರಪಂಚದಲ್ಲಿ ವಾಸ ಮಾಡಬೇಕಾಗಿದ್ದರೆ ಯಾವ ಟೈಮ್ನಲ್ಲಿ ಏನೇನಾಗತ್ತೋ, ನಾನು ಚೆನ್ನಾಗಿದ್ದೀನಿ ಅಂತ ಈಗ ಚೆನ್ನಾಗಿರ್ಬೋದು, ನಾಳೆ ಏನಾಗತ್ತೋ ಗೊತ್ತಾಯ್ತಾ? ಅದರಿಂದ ತಿಳ್ಕೊಂಡು ಬಾಳೋಣ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ, ವಿಶ್ವಾವಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಆಶ್ವಯುಜ ಮಾಸ, ಶರದೃತು, ಶುಕ್ಲಪಕ್ಷ, ತಿಥಿ ತದಿಗೆ ರಾತ್ರಿ ಮೂರು ಐವತ್ತೆಂಟು, ನಕ್ಷತ್ರ ಚಿತ್ತೆ ಹಗಲು ಎರಡು ಐವತ್ತೆರಡು, ಮಳೆ ಉತ್ತರಾಭಾದ್ರ ನಾಲ್ಕನೇ ಪಾದ, ರಾಹುಕಾಲ ಹನ್ನೆರಡು ಹದಿನೈದರಿಂದ ಒಂದು ನಲವತ್ತಾರು, ಗುಳಿಕ ಕಾಲ ಹತ್ತು ನಲವತ್ತ್ನಾಲ್ಕರಿಂದ ಹನ್ನೆರಡು ಹದಿನೈದು, ಯಮಗಂಡ ಕಾಲ ಏಳು ನಲವತ್ತೆರಡರಿಂದ ಒಂಬತ್ತು ಹದಿಮೂರು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.